Akashvani Kreeda Loka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ. ಕೇಳುಗರೆ, ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ.
Hi, I am the first girl from Karnataka to get back to back medals in junior, youth and Khelo India.
ಇಂದಿನ ಕ್ರೀಡಾ ಸಂಚಿಕೆಯಲ್ಲಿ ರಾಷ್ಟ್ರಮಟ್ಟದ ಉದಯೋನ್ಮುಖ ಬಾಕ್ಸರ್ ಅಮೂಲ್ಯ ಜೊತೆಗೆ ಸಂವಾದ. ಇಂದು ನಮ್ಮ ಸ್ಟುಡಿಯೋದಲ್ಲಿ ಬಾಕ್ಸರ್ ಅಮೂಲ್ಯ ನಮ್ಮ ಜೊತೆಗಿದ್ದಾರೆ. ಇವರು ಕರ್ನಾಟಕವನ್ನ ಪ್ರತಿನಿಧಿಸಿ ರಾಷ್ಟ್ರಮಟ್ಟದಲ್ಲಿ ಆಯೋಜಿಸಿದ್ದ ಬಾಕ್ಸಿಂಗ್ ಸ್ಪರ್ಧೆಯಲ್ಲಿ ಅನೇಕ ಪದಕಗಳನ್ನ ಗಳಿಸಿದ್ದಾರೆ. ಅವರ ಈ ಸಾಧನೆಯ ಹಿಂದಿನ ಶ್ರಮ ಹೇಗಿತ್ತು ಅನ್ನೋದನ್ನ ತಿಳ್ಕೊಳ್ಳೋಣ. ನಮಸ್ಕಾರ ಅಮೂಲ್ಯ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ma'am, thank you so much.
Amulya, boxing ಕ್ರೀಡೆಯನ್ನ ಆಯ್ದುಕೊಳ್ಳಿಕ್ಕೆ ಕಾರಣ ಏನು? ಹಾಗೆ ಎಷ್ಟನೇ ವಯಸ್ಸಿನಿಂದ ಬಾಕ್ಸಿಂಗ್ ಕ್ರೀಡೆಯಲ್ಲಿ ತೊಡಗಿಸ್ಕೊಂಡ್ರಿ?
ನಾನು ಆಕ್ಚುಲಿ ಇನ್ಸ್ಪೈರ್ ಆಗಿದ್ದು ಅಪ್ಪ ಅಮ್ಮಯಿಂದ.
ಹಾ ಹಾ
ಅಪ್ಪ ಅಮ್ಮ ಚೈಲ್ಡ್ಹುಡ್ ಇಂದಾನೆ ಆಕ್ಷನ್ ಮೂವೀಸ್ ತುಂಬಾ ನೋಡ್ತಿದ್ರು ಫಸ್ಟ್ ಇಂದ. ಆಕ್ಚುಲಿ ಅದನ್ನ ತುಂಬಾ ನೋಡಿ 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 ಸ್ವಲ್ಪ ಅಭ್ಯಾಸ ಆಗಿತ್ತು, ಸ್ವಲ್ಪ ಇನ್ಸ್ಪಿರೇಷನ್ ಅಲ್ಲೇ ಆಗಿತ್ತು. ನಂಗೂ ಸ್ವಲ್ಪ ಸ್ಪೋರ್ಟ್ಸ್ ಅಲ್ಲಿ ಜಾಯಿನ್ ಆಗ್ಬೇಕು. ಅದಕ್ಕೆ ಅಪ್ಪ ಅಮ್ಮ ತುಂಬಾ ಸಪೋರ್ಟಿವ್ ಆಗಿದ್ರು ನನಗೆ. ಅವರು ಪುಷ್ ಮಾಡ್ತಿದ್ರು ಮಾಡ್ಬೋದು ಅಂತ. ಅಂಡ್ ಅಲ್ಲಿಂದಾನೇ ಇನ್ಸ್ಪೈರ್ ನಾನು ಬಾಕ್ಸಿಂಗು ಮೂವೀಸ್ ನೋಡ್ತಿದ್ರಿ ನಾವು. ಅಂಡ್ ಫಸ್ಟ್ ನೋಡಿದ್ ಮೇರಿ ಕಾಮ್, ಅಲ್ಲಿಂದ ಸ್ವಲ್ಪ ಇನ್ಸ್ಪೈರ್ ಆಯ್ತು ನಮ್ಗೆ ನೋಡಿ.
ಹ್ಮ್
ಅದಾದ್ಮೇಲೆ ಸೇರ್ಕೊಂಡಿದ್ ಬಾಕ್ಸಿಂಗ್ ಹದಿನಾರು ವರ್ಷನಲ್ಲಿ ಸೇರ್ಕೊಂಡೆ ನಾನು.
ಓ, ಹಾಗಾದ್ರೆ ಹೊಡೆದಾಟದ ಫಿಲ್ಮ್ ನೋಡಿ ಬಾಕ್ಸಿಂಗ್ ಕಲಿಬೇಕು ಅಂತ ಅನಿಸ್ತು ನಿಮಗೆ?
Yes ma'am.
<laughs> Boxing ಅನ್ನೋದು ಒಂದು ಸಮರ ಕಲೆ, ಹಾಗಾಗಿ ಈ ಕ್ರೀಡೆಯಲ್ಲಿ ದೈಹಿಕ ಪೆಟ್ಟು ಜಾಸ್ತಿ ಆಗ್ತದೆ. ನಿಮ್ಮ ಪಾಲಕರು ಹೇಗೆ ಒಪ್ಸಿದ್ರಿ? ಮಗಳಿಗೆ ಪೆಟ್ಟಾಗ್ಬಾರ್ದು ಅನ್ನೋದಿದ್ದೇ ಇರುತ್ತಲ್ಲ, ಹೇಗೆ ಒಪ್ಸಿದ್ರಿ ಅವರಿಗೆ ಬಾಕ್ಸಿಂಗ್ ಕಲೀಲಿಕ್ಕೆ?
ಅಪ್ಪ ಅಮ್ಮ ತುಂಬಾ ಇದ್ ಮಾಡ್ತಿದ್ರು ನನ್ಗೆ, ಆಕ್ಷನ್ ಮೂವೀಸ್ ಅಲ್ಲಿ ಇದ್ ಮಾಡಿದ್ರು ಅಂತ.
ಹ್ಮ್
ಅವಾಗ ಅವಾಗೆ ನೋಡಿ ಅಭ್ಯಾಸ ಆಗಿತ್ತು ಸ್ವಲ್ಪ, ನಾನು ಮಾಡ್ಬೋದು.
ಹ್ಮ್
ಯಾರ ಸ್ವಲ್ಪ ಏನಾದ್ರು ಅವಾಗ ರೀಸೆಂಟ್ ಮೂವೀಸ್ ಬಂದಿತ್ತು, ದಂಗಲ್ ಅಂತ ಬಂದಿತ್ತು ಹಿಂದಿಯಲ್ಲಿ, ಅದ್ ನೋಡಿ ಇನ್ನೂ ಸ್ವಲ್ಪ ಇನ್ಸ್ಪೈರ್ ಆಯ್ತು. ನಾನು ನೋಡಿ ನೋಡಿ ತುಂಬಾ ಇನ್ಸ್ಪಿರೇಷನ್ ಆಗಿ ಆಮೇಲೆ ಫೈನಲ್ ಆಗಿ ಅಪ್ಪ ಮಗು ಸರಿ ಆಯ್ತು ಸ್ಪೋರ್ಟ್ಸ್ ಆಯ್ತಾನೆ ಆಗ್ಲಿ ಅಂತ ಮುಂದೆ ನಾನು ಹೋದೆ. ಫೈನಲಿ ಬಾಕ್ಸಿಂಗ್ ನ ಚೂಸ್ ಮಾಡಿ ಅದರಲ್ಲೇ ಮುಂದೆ ಇದಾಯ್ತೆಲ್ಲ ನಂದು.
ನಿಮ್ಮ ಕುಟುಂಬದಲ್ಲಿ ಯಾರಾದ್ರೂ ಕ್ರೀಡಾಪಟುಗಳಿದಾರಾ?
ನನ್ನ ತಂಗಿನೇ ಇದ್ದಾಳೆ ಇವಾಗ ಸದ್ಯಕ್ಕೆ ನನ್ನ ಜೊತೆನೆ.
ಹಾ ಹಾ ಅಪ್ಪ ಅಮ್ಮ ಏನ್ ಮಾಡ್ತಾರೆ ಅವರು?
ಅವಳು ಇವಾಗ ಸ ಅಪ್ಪ ಅಮ್ಮ ಇಲ್ಲ ಯಾರು. ಅಮ್ಮ ಕೆಲಸ ಮಾಡ್ತಿದ್ದಾರೆ. ಆಕ್ಚುಲಿ ಅಮ್ಮ ಸೇಲ್ಸ್ ಮ್ಯಾನೇಜರ್ ಅಂಡ್ ಅಪ್ಪ ಜಿಮ್ ಫಿಟ್ನೆಸ್ ಟ್ರೈನರ್ ಅವ್ರ ಅಪ್ಪ.
ಹ್ಮ್ ಓಹೋ, ಅದಕ್ಕೆ ಫಿಟ್ನೆಸ್ ಟ್ರೈನರ್ ಅಲ್ವಾ, ಕ್ರೀಡೆಗೆ ಆಸಕ್ತಿ ಬೆಳ್ಳಿಕ್ಕೆ ಕಾರಣ ಆಯ್ತು ಅನ್ಬೋದು.
ತುಂಬಾ ನಾಲೆಜ್ ಅಂದ್ರೆ ಅಪ್ಪ ಅಂದ್ರೆ ತುಂಬಾ ಬರ್ತಿತ್ತು, because ಅಪ್ಪ ಫಿಟ್ನೆಸ್ ಟ್ರೈನರು ಮನೆಯಲ್ಲಿ ಅಂಡ್ ನಂಗೂ ಟೀಚ್ ಮಾಡ್ತಾರೆ ತುಂಬಾ.
ಹ್ಮ್ ಹ್ಮ್
ಎಕ್ಸರ್ಸೈಸ್ ಪ್ರಾಪರ್ ಆಗಿ ಏನ್ ಮಾಡೋದು ಎಲ್ಲ ಟೀಚ್ ಮಾಡ್ತಾರೆ ಅಪ್ಪ.
ಹ್ಮ್
ಸೊ ಯೂಶಲಿ ಅಪ್ಪ ಇಂದಾನೆ ಸ್ವಲ್ಪ ಬಿಲ್ಡಪ್ ಆಗ್ತಾ ಇದ್ದು. ಅದಾದ್ಮೇಲೆ ಅಮ್ಮನ ತುಂಬಾ ಪುಷ್ ಮಾಡಿದ್ರು ಎಲ್ಲ ಅದಕ್ಕೂ. ಅದಾದ್ಮೇಲೆ ಜಾಯಿನ್ ಆದೆ ಬಾಕ್ಸಿಂಗ್. ಇವಾಗ ಅವ್ರಿಗೇನ್ ಪ್ರಾಬ್ಲಮ್ ಇಲ್ಲ.
ಬಾಕ್ಸಿಂಗ್ ಆಯ್ದುಕೊಂಡ್ಮೇಲೆ ಪೇರೆಂಟ್ಸ್ ಯಾವ ರೀತಿ ಸಹಕಾರ ಕೊಡ್ತಾ ಇದ್ದಾರೆ ನಿಮಗೆ?
ಅಪ್ಪ ಅಮ್ಮ ಆಕ್ಚುಲಿ ನನ್ನ ಸ್ಟ್ರಾಂಗೆಸ್ಟ್ ಬ್ಯಾಕ್ ಬೋನ್ ಅಂತ ಹೇಳ್ಬೋದು. ಆಕ್ಚುಲಿ ಸ್ಟ್ರಾಂಗೆಸ್ಟ್ ಪಿಲ್ಲರ್ ಆಕ್ಚುಲಿ.
ಹ್ಮ್
ತುಂಬಾ ಸಪೋರ್ಟ್ ಮಾಡ್ತಾರೆ ಎಲ್ಲದಕ್ಕೂ, ಯಾವ್ದಕ್ಕೂ ಇಲ್ಲ ಅಂತ ಹೇಳಲ್ಲ. ಯಾವ್ದೇ ಕಾಂಪಿಟೇಷನ್ ಆಗ್ಲಿ ಯಾವಾಗೂ ಹಿಂದೆ ಇರ್ತಾರೆ, ಯಾವಾಗ್ಲೂ ಒಟ್ಟಿಗೆ ಇರ್ತಾರೆ. ಏನಾಗ್ಲಿ ಪುಷ್ ಮಾಡ್ತಾರೆ, ಮೋಟಿವೇಟ್ ತುಂಬಾ ಮಾಡ್ತಾರೆ ನನ್ಗೆ, ಮಾಡು ಆಗುತ್ತೆ ಅಂತ. ಯಾವತ್ತೂ ಕೆಳಗಡೆ ಬಿದ್ದು ಅಂತ ಅನ್ಸಿಲ್ಲ ನನಗೆ, ಆಸ್ ಅ ಲೋ ಅಂತ ಅಂತಾರೆ.
ಹ್ಮ್
ಸೊ ಯಾವತ್ತೂ ಅನ್ಸೇ ಇಲ್ಲ. ಯಾವ ಕಾಂಪಿಟೇಷನ್ ಎಲ್ಲ ಹೋಗ್ಲಿ ನಾನು ಒಟ್ಟಿಗೆ ಇದಾರೆ, ಯಾವಾಗ್ಲೂ ಒಟ್ಟಿಗೆ ಪುಷ್ ಮಾಡ್ತಾರೆ. So they are the biggest backbone ನನಗೆ.
ಕ್ರೀಡಾಪಟು ಅಂದ್ಮೇಲೆ ಪೌಷ್ಟಿಕ ಆಹಾರ ಬೇಕಾಗ್ತದೆ.
ಹ್ಮ್
ಅಮ್ಮ ಯಾವ ರೀತಿಯ ಫುಡ್ ಕೊಡ್ತಾರೆ ನಿಮ್ಗೆ?
ನಾರ್ಮಲ್ ಆಗಿ ಅಂದ್ರೆ ಮನೆ ಊಟ ಆಕ್ಚುಲಿ ಬೆಸ್ಟ್.
ಹ್ಮ್
ಡಯಟ್ ಏನೇ ಸಿಗಿದ್ರಿ ಅದ್ರಲ್ಲಿ ಸಮ್ ಟೈಮ್ಸ್ ಏನಾಗುತ್ತೆ ಮತ್ತೆ ಬಾಡಿ ಶರೀರಗೆ ಯಾರಿಗೆ ಸ್ವಲ್ಪ ಜಾಸ್ತಿ ಬೇಕಾಗಿರುತ್ತೆ, ಸಮ್ ಟೈಮ್ಸ್ ಊಟ ಕಮ್ಮಿ ಆಗುತ್ತೆ, ಅವ್ರಿಗೆ ಇಷ್ಟ ಆಗಲ್ಲ. ಸೊ ಆತರ ಆಕ್ಚುಲಿ ಡಯಟ್ ನನ್ಗೂ ಇಷ್ಟ ಎಲ್ಲ ಮಾಡಕ್ಕೆ.
ಹ್ಮ್
ಸಮ್ ಟೈಮ್ ನಮ್ಗೆ ಅಕೌಂಟ್ ನಮ್ ಗೇಮ್ ಅಲ್ಲಿ ಯೂಶಲಿ ವೇಟ್ ಕ್ಯಾಟಗರಿ ಅಂತ ಇದೆ, that is main thing.
ಹೌದೌದು. ಹ್ಮ್
ಅದಕ್ಕೆ ವೇಟ್ ಎಲ್ಲ ಮೇಂಟೈನ್ ಮಾಡ್ಬೇಕಾಗಿತ್ತು ನಮ್ಗೆ.
ಹ್ಮ್
ಆ ತಕ್ಕಂಗೆ ಸಮ್ ಟೈಮ್ಸ್ ವೇಟ್ ಜಾಸ್ತಿ ಆಗ್ಬಿಡುತ್ತೆ ನಮ್ಗೆ, ಯಾವಾಗಿನ ಕಷ್ಟ, ಅದನ್ನ ರೆಡ್ಯೂಸ್ ಮಾಡ್ಬೇಕಾಗುತ್ತೆ ನಮ್ಗೆ. ಟೂ ತ್ರೀ ಕಿಲೋಸ್ ಆಗಿರುತ್ತೆ, ಇಲ್ಲ ಹಾಫ್ ಕಿಲೋ ಆಗಿದ್ರು ಫುಲ್ ಇಂಪಾರ್ಟೆಂಟ್ ಆಗುತ್ತೆ ನಮ್ಗೆ ಇದರಲ್ಲಿ.
ಹ್ಮ್ ನೀವು ಎಪ್ಪತ್ತು ಕಿಲೋ ಕೆಟಗರಿಯಲ್ಲಿ ಆಡ್ತಾ ಇದ್ದೀರಿ.
ಹೌದು,
ಎಪ್ಪತ್ತಕ್ಕಿಂತ ಜಾಸ್ತಿನೂ ಆಗ್ಬಾರ್ದು, ಕಮ್ಮಿನೂ ಆಗ್ಬಾರ್ದಲ್ವಾ?
ಕಮ್ಮಿನೂ ಆಗ್ಬಾರ್ದು. Seventy seventy five so ಈ ಬಿಟ್ವೀನ್ ನಂಬರ್ಸ್ ಅಲ್ಲಿ ಇರಬೇಕು, ಅದ್ರ ಮೇಲೂ ಇರಬಾರ್ದು, ಅದ್ರ ಕೆಳಗಡೆ ಇರಬಾರ್ದು.
ಹಾ ಹ್ಮ್ ಓಹೋ ಹೋ.
So it's too difficult to maintain. Actually ಮನೆ ಊಟ ತುಂಬಾ ಸರಿ ನನಗೆ, ಅಮ್ಮ ಕೈಯಲ್ಲಿ ಏನೋ ಮಾಡ್ತಾರೆ ತುಂಬಾ ಸ್ಟ್ರಾಂಗ್ ಅಂತ ಅಲ್ಲೇ ಅನ್ಸುತ್ತೆ ಯಾವಾಗ್ಲೂ. So I am happy with house food.
Amulya, ನೀವು ಶೈಕ್ಷಣಿಕವಾಗಿ ಏನ್ ಮಾಡ್ತಾ ಇದ್ದೀರಾ?
ನಾನು ಇವಾಗ ಇಷ್ಟೇ second P U C exam ಮುಗಿಸಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದೆ.
ಉತ್ತಮ ಅಂಕವನ್ನ ತೆಗೆದುಕೊಂಡಿದ್ದೀರಿ.
ನಾನು ಆಕ್ಚುಲಿ ಕ್ಯಾಂಪಲ್ಲಿ ಇದ್ದೆ, ಸಾಯ ಅಂತ, ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ, ಅದು ಮಹಾರಾಷ್ಟ್ರಲ್ಲಿದೆ, ಔರಂಗಾಬಾದ್ ಇದೆ ಅದು.
ಹ್ಮ್
ಅಂಡ್ ಅದಾದ್ಮೇಲೆ ಎಕ್ಸಾಮ್ ಬರ್ಬೇಕಿತ್ತು, ಪರ್ಮಿಷನ್ ಕೇಳಿದೆ ಪ್ರಿನ್ಸಿಪಲ್ ಇಂದ, ಅವ್ರು ತುಂಬಾ ಹೆಲ್ಪ್ ಮಾಡಿದ್ರು ನನಗೆ. I was studying in Rewa, ಇವಾಗೂ ಅಷ್ಟೇ ಡಿಗ್ರಿ ಮಾಡ್ಬೇಕು ಅಂತ ಅಲ್ಲೇ ಹೋಗ್ತಾ ಇರೋದು ತಿರ್ಗಾ.
ಹ್ಮ್
ನನ್ನ ಪ್ಲಾನ್ ಇರೋದು B S C bachelor of sports science ತಗೋಬೇಕು ಅಂತ ಇದ್ದೀನಿ.
ಓಹೋ ಹೋ. ನೀವು ಸ್ಪೋರ್ಟ್ಸ್ ಅನ್ನನ್ನೇ ಎಜುಕೇಶನ್ ನಲ್ಲಿ ತೊಡಗಿಸ್ಕೊಳ್ಬೇಕು ಅಂತ ಇದ್ದೀರಾ.
ಹೌದು, ಎರಡರಲ್ಲಿ ಏನು ಕಮ್ಮಿ ಆಗ್ಬಾರ್ದು ಅಂತ.
ನಿಮ್ಮ ಸಾಧನೆ ಹಿಂದೆ ತರಬೇತುದಾರರ ಪಾತ್ರವೇನು?
ಆಕ್ಚುಲಿ ನಾನು ಫಸ್ಟ್ ಇಲ್ಲೇ ಪ್ರಾಕ್ಟೀಸ್ ಮಾಡ್ತಿದ್ದೆ. ಆಕ್ಚುಲಿ ಬಿ ಬಿ ಎಸ್ ಅಂತ ಫಸ್ಟ್ ಬ್ಯಾಂಗ್ಳೂರ್ ಬಾಕ್ಸಿಂಗ್ ಕ್ಲಬ್, ಒಂದ್ ಕೋಚ್ ಇದ್ದು ರಾಜ್ ಅಂತ, ಅವ್ರಿಂದ ಫಸ್ಟ್ ಸ್ಟಾರ್ಟ್ ಮಾಡಿದ್ ನಾನು. ಫಸ್ಟ್ ನನ್ನ ಬೇಸಿಕ್ಸ್ ಆಗಿರ್ಲಿ, ನನ್ನ ಫುಟ್ ವರ್ಕ್ ಆಗಿರ್ಲಿ, ನನ್ನ ಪಂಚಸ್ ಮೂವ್ಮೆಂಟ್ ಆಗಿರ್ಲಿ, ಅವರಿಂದ ಇನ್ಸ್ಪೈರ್ ಆಯ್ತು. ಅದಾದ್ಮೇಲೆ ಫಸ್ಟ್ ಜೂನಿಯರ್ ನ್ಯಾಷನಲ್ಸ್ ಆಡಿದಲ್ಲೇ ನಾನು ಅವರಿಂದಾನೆ. ಅದಾದ್ಮೇಲೆ ಚೇಂಜ್ ಮಾಡಿದೆ, ಸಿ ಎ ಬಿ ಸಿ ಅಂತ ಇದ್ದಾರೆ. ಅಂಡ್ ಮೇನ್ ಹೆಡ್ ಕೋಚ್ ಅಂದ್ರೆ ಚಂದ್ರಶೇಖರ್ ಸರ್ ಅಂತ ಇದಾರೆ ಅಲ್ಲಿ.
ಹ್ಮ್ ಹ್ಮ್
ಅವ್ರು ತುಂಬಾ ಸಪೋರ್ಟ್ ಮಾಡಿದ್ರು ಎಲ್ಲದಕ್ಕೂ, ಎಲ್ಲಾ ಕರೆಕ್ಷನ್ ನಂದು ಪಂಚಸ್ ಆಗ್ಲಿ ಅದ್ರ ಕರೆಕ್ಷನ್ ಮಾಡೋದು, ಟಾಪ್ ಟು ಬಾಟಮ್ ನಂದು ಫುಟ್ ವರ್ಕ್ ಆಗಿರ್ಲಿ ಎಲ್ಲ ಪ್ರಾಪರ್ ಕರೆಕ್ಷನ್ ಮಾಡಿ ನನ್ಗೆಲ್ಲ ಅವರೇ ಹೇಳ್ಕೊಂಡು ಕೊಟ್ಟಿದ್ದು ತುಂಬಾ.
ಹ್ಮ್
So they stand as my also backbone, just like my parents.
ಈಗ ಆಧುನಿಕ ಬಾಕ್ಸಿಂಗ್ ಕ್ರೀಡೆಯ ನಿಯಮಗಳೇನು, ಹಾಗೆ ಉಡುಪು ಮತ್ತು ಸಲಕರಣೆಗಳು ಏನೇನ್ ಬೇಕಾಗ್ತದೆ?
ಬಾಕ್ಸಿಂಗ್ ಇರೋದು actually nine minutes of game, ಒಂಬತ್ತು ನಿಮಿಷ ಗೇಮ್ ಇದೆ ಆಕ್ಚುಲಿ.
ಹ್ಮ್
ಅದ್ರಲ್ಲಿ ತ್ರೀ ತ್ರೀ ಮಿನಿಟ್ಸ್ ಅಂತ ಡಿವೈಡ್ ಆಗಿರುತ್ತೆ ನಮಗೆ ತ್ರೀ ರೌಂಡ್ಸ್ ಅಲ್ಲಿ. ಅದ್ರಲ್ಲಿ ಎರಡು ಟೈಮ್ ಬ್ರೇಕ್ ಇರುತ್ತೆ ನಮಗೆ ಮೂರ್ ರೌಂಡ್ ಅಲ್ಲಿ. ಆ ಮೂರ್ ರೌಂಡ್ ಅಲ್ಲಿ ಏನ್ ಇಂಪಾರ್ಟೆಂಟ್ ನಮ್ ಕೋಚ್ ಇರ್ತಾರೆ ಒಟ್ಟಿಗೆ, ಸೊ ನಮ್ಗೆ ಗೈಡ್ ಮಾಡ್ತಾರೆ, ಹೆಂಗ್ ಹೊಡಿಬೇಕು, ಹಂಗ್ ಹೊಡಿಬೇಕು, ಅಪೋನೆಂಟ್ ಹೆಂಗ್ ಬರ್ತಾನೆ, ಹಂಗ್ ತಕ್ಕಂಗೆ ಹೆಂಗ್ ಹೊಡಿಬೇಕು ನಾವು ಅಂತ ಗೈಡ್ ಮಾಡ್ತಾರೆ ನೀಟಾಗಿ ಇನ್ಫಾರ್ಮೇಶನ್. ಅಂಡ್ ಮೇನ್ ಅದ್ರ ಪಾಯಿಂಟ್ ಅಂದ್ರೆ ನಮ್ ಕಾಸ್ಟ್ಯೂಮ್ ಕಾರ್ನರ್ಸ್ ಆಗಿರ್ಬೋದು, ರೆಡ್ ಅಂಡ್ ಬ್ಲೂ ಇರ್ಬೋದು, ಇಲ್ಲಾಂದ್ರೆ ನಮ್ದು ಹೆಡ್ ಗಾರ್ಡ್ ಆಗಿರ್ಬೋದು, ಮೌತ್ ಗಾರ್ಡ್ ಇರ್ಬೋದು, ನಮ್ ಮೇನ್ ರಿಂಗ್ ಶೂಸ್ ಇಂಪಾರ್ಟೆಂಟ್ ಎಲ್ಲ.
ಸೊ ಆ ತಕ್ ನಮ್ ರಿಂಗ್ ತಕ್ಕಂಗ್ ಏನೇನ್ ಬೇಕು ಆ ತಕ್ಕಂಗ್ ಇದ್ರೇನೆ it is suitable, ನಾವು ನಾವ್ ಆ ರಿಂಗ್ ಮೇಲೆ ಹೋಗ್ಬೋದು, ಇಲ್ಲಾಂದ್ರೆ it is not. ಅಲ್ಲಿ ತಕ್ಕಂಗೆ ನಮ್ ಜಡ್ಜ್ ಮಾಡಕ್ ಐದ್ ಜನ ಇರ್ತಾರೆ ಅಲ್ಲಿ, ಅಂಡ್ ಮೇಲೆ ಒಂದು ರೆಫ್ರಿ ಇರ್ತಾರೆ ನಮ್ಗೆ.
ಹ್ಮ್ ಹ್ಮ್
ಅಕಸ್ಮಾತ್ ನಮ್ ಬಾಕ್ಸಿಂಗ್ ಅಲ್ಲಿ ಇವಾಗ ಆರ್ ಎಸ್ ಸಿ ಇದೆ, ರೆಫ್ರಿ ಸ್ಟಾಪ್ ಕಾಂಟೆಸ್ಟ್ ಅಂತ ಇದೆ ಒಂದು, ಇನ್ನೊಂದು ನಾಕ್ಔಟ್ ಇದೆ, ಇನ್ನೊಂದು ಪಾಯಿಂಟ್ಸ್ ಬೈ ವಿನ್ ಅಂತ ಇರುತ್ತೆ.
ಹ್ಮ್ ಹ್ಮ್
ಸೊ ಅಲ್ಲಿ ಜಡ್ಜ್ ಕೂತಿರೋ ಐದ್ ಜನ ಅಲ್ಲಿ ಡಿಸೈಡ್ ಮಾಡ್ತಾರೆ, ನಾವು ಯಾವ ಪಂಚ್ ಕರೆಕ್ಟಾಗಿ ಬೀಳುತ್ತಾ ಮುಖದ ಮೇಲೆ, ಆ ಪಂಚ್ ಬಿತ್ತಾ ಅವ್ರ ತಲೆ ಹಿಂದೆ ಹೋಯ್ತಾ, ಅವಾಗ ಒಂದು ಪಾಯಿಂಟ್ ಕೊಡ್ತಾರೆ. ಆ ಪಾಯಿಂಟ್ ಕರೆಕ್ಟಾಗಿ ಬಿದ್ರೆ ಆ ತಕ್ಕಂಗ್ ಪಾಯಿಂಟ್ಸ್ ಕೊಟ್ಟು ಆಮೇಲೆ ನಮ್ನ ಗೆಲ್ಸ್ತಾರೆ.
ಹ್ಮ್
ಇಲ್ಲ ಅಂದ್ರೆ ಇಲ್ಲ ಫಸ್ಟ್ ನಾಕ್ಔಟ್ ಹೋಗ್ಬೇಕು ನೀನು, ಇಲ್ಲಾಂದ್ರೆ ಆರ್ ಎಸ್ ಸಿ ಮಾಡ್ಬೇಕು. That's how the boxing is.
ನಿಮ್ಮ ಮೊದಲ ಸ್ಪರ್ಧೆ ನೆನಪಿಸ್ಕೊಳ್ಳೋದಾದ್ರೆ ಹೇಗಿತ್ತು?
ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅಂದ್ರೆ ತುಂಬಾ ಸ್ವಲ್ಪ ನರ್ವಸ್ ಆಗಿತ್ತು ಫಸ್ಟ್ ಫಸ್ಟ್.
ಹ್ಮ್
ಆಮೇಲೆ ಒನ್ ಪಂಚ್ ಎಡ್ ಬಿಟ್ ಬಿತ್ತು ಮುಖದ ಮೇಲೆ, ಆಮೇಲೆ ಕೋಪ ಬಂದ್ಬಿಡ್ತು, ಹೊಡಿಬೇಕು ಇವ್ರನ್ನ, ಏನ್ ಮಾಡಕ್ ಆಗಲ್ಲ, ಗೆಲ್ಲೇಬೇಕು ಅಂತ ಹೋದೆ ಮುಂದೆ ಹೊಡ್ದೆ, ಆಮೇಲೆ ಗೆದ್ದೆ ಅವತ್ತು.
ಹ್ಮ್
ತುಂಬಾ ಆಕ್ಚುಲಿ ಗೊತ್ತಿರಲಿಲ್ಲ, ನರ್ವಸ್ ಆಗಿದ್ದೆ ಫುಲ್ ಅವತ್ತು ದಿವಸ, ಗೆಲ್ತೀನ ಇಲ್ವಾ ಅಂತ. ಬಟ್ ಮುಂದೆ ಹೋದ್ ಹೊಡ್ದೆ. ಆಮೇಲೆ ಕೋಚ್ ಸ್ವಲ್ಪ ಗೈಡ್ ಮಾಡಿದ್ರು ನಂಗೆ ಬ್ರೇಕ್ ಇದ್ದ ಟೈಮ್ ಅಲ್ಲಿ. ಆಮೇಲೆ ಹೋಗಿ ಹೊಡೆದೆ. ಫಸ್ಟ್ ಯಾವಾಗ ಗೋಲ್ಡ್ ಗೆದ್ದೆ ನಾನು, ಅವಾಗ ತುಂಬಾ ಖುಷಿ ಆಗಿತ್ತು.
ಓ, ನೀವೇರಿದ ಮೊದಲೇ ವೇದಿಕೆಯಲ್ಲೇನೆ ಗೋಲ್ಡ್ ಗೆದ್ರ?
ಗೋಲ್ಡ್ ಗೆದ್ದೆ.
ಹ್ಮ್
ಅಂಡ್ ಅಪ್ಪ ಅಮ್ಮ ತುಂಬಾ ಖುಷಿಯಾಗಿದ್ರು ಆಕ್ಚುಲಿ. ಅವ್ರು ನೋಡಿ ನಂಗಿನ್ನ ಖುಷಿ ಆಗ್ತದೆ, ನಗು ಬರ್ತಿದೆ, ಅದು ಏನಾಗ್ತದೆ ಗೊತ್ತಿಲ್ಲ, ಬಟ್ ತುಂಬಾ ಖುಷಿ ಆಯ್ತು ನೋಡಿ.
ಹಾ, ಎಷ್ಟನೇ ವಯಸ್ಸು ನೀವು?
ಅವಾಗ ಫಿಫ್ಟೀನ್ ಕಂಪ್ಲೀಟ್ ಮಾಡಿ ಸಿಕ್ಸ್ಟೀನ್ ಹೋಗ್ತಿದ್ದೆ ನಾನು, ಅವಾಗ ಇದಾಯ್ತು.
ಹ್ಮ್ ಅದಕ್ಕಿಂತ ಮೊದಲು ಯಾವ್ದಾದ್ರೂ ಆಟವನ್ನ ಆಡಿದ್ರ?
ನಾನ್ ಆಕ್ಚುಲಿ ಟ್ರೈ ಮಾಡಿ ಕರಾಟೆಯಲ್ಲಿ ಟ್ರೈ ಮಾಡಿದ್ದೆ, ಕುಂಫೋಲ್ ಟ್ರೈ ಮಾಡಿದ್ದೆ, ಬ್ಯಾಡ್ಮಿಂಟನ್ ಟ್ರೈ ಮಾಡಿದೆ.
ಹ್ಮ್ ಹ್ಮ್
ಆಗಿಲ್ಲ ಏನು ಇಂಡಿವಿಜುವಲ್ ಗೇಮ್ ಗೊತ್ತು, ಬಟ್ ಸ್ಟಿಲ್ ಏನು ಬೆನಿಫಿಟ್ ಇಲ್ಲ, ಇಲ್ಲ ಮುಂದೆ ಹೋಗ್ತಿಲ್ಲ ಅನ್ಬಿಟ್ಟು ಆಮೇಲೆ ಎಲ್ಲ ಥಿಂಕ್ ಮಾಡಿ, ಆಮೇಲೆ ಸಣ್ಣ ಮೂವಿ ಬಂತು, ಅದನ್ನ ನೋಡಿ ಇನ್ನ ಇನ್ಸ್ಪೈರ್ ಆಗಿ ಆಮೇಲೆ ಬಾಕ್ಸಿಂಗ್ ಫೈನಲಿ ಜಾಯಿನ್ ಆದ್ರಿ.
ಹಾ.
ಅದಾದ್ಮೇಲೆ ಬಾಕ್ಸಿಂಗ್ ಸರಿ ಆಯ್ತು ಅನ್ಸ್ತು, okay boxing is my game, ನಾನು ಮುಂದೆ ಹೋದೆ ಅದರಲ್ಲಿ.
ಈಗ ರಾಷ್ಟ್ರ ಮಟ್ಟದಲ್ಲಿ ಅನೇಕ ಪದಕಗಳನ್ನ ಗೆದ್ದಿದ್ದೀರಿ, ಅದರ ಸಿದ್ಧತೆ ಹೇಗಿತ್ತು?
ಹೌದು, ಆಕ್ಚುಲಿ ಆಸ್ ಅನ್ ಎಕ್ಸ್ಪೀರಿಯನ್ಸ್ ಹೇಳ್ಬೇಕು ಅಂದ್ರೆ ತುಂಬಾ ಕಷ್ಟ ಪಡ್ಬೇಕು ಅದಕ್ಕೆ. ಅಕಸ್ಮಾತ್ ಮೆಡಲ್ ಬೇಕು ಅಂದ್ರು ಸೊ ತಕ್ಕಂಗೆ ನಂಗೆ ಯಾವಾಗ ಮೆಡಲ್ಸ್ ಬರ್ತಿತ್ತು, I tried my best. Morning ಆಗಿರ್ಲಿ ಈವ್ನಿಂಗ್ ಅಲ್ಲಿ ಬರೀ ಟ್ರೈನಿಂಗ್ ಅಲ್ಲಿ ಇದ್ದೆ, ಸೆಂಟರ್ ಅಲ್ಲಿ ಸ್ಟಡೀಸ್ ಮಾಡ್ಬೇಕಿತ್ತು ನನಗೆ, ಅದೆಲ್ಲ ಹ್ಯಾಂಡಲ್ ಎಲ್ಲ ಮಾಡಿ ಮಾಡಿ ಅದಾದ್ಮೇಲೆ ಇಷ್ಟು ಕಷ್ಟಪಟ್ಟು ಏನೋ ಸಿಗ್ಬೇಕು ಅಂತ ಸಿಕ್ತಲ್ಲ, ಅವಾಗ ತುಂಬಾ ಖುಷಿ ಅಂದ್ರೆ ಖುಷಿ. ಮನೇಲಿ ಒಂಥರ ಪ್ರೌಡ್ನೆಸ್ ಅವ್ರಿಗೆ, ನಮ್ಮ ಮಗಳು ಮಾಡಿದಾಳೆ ಅಂತ ಖುಷಿ ಅವ್ರಿಗೆ. ಅವ್ರ ಮುಖದಲ್ಲಿ ಒಂಥರ ಕಳೆ, ಅವ್ರ ಕಣ್ಣಲ್ಲಿ ಅಳು ಬಂದ್ಬಿಡುತ್ತೆ ಸಮ್ ಟೈಮ್ಸ್, ನನ್ ಮಗಳು ಮಾಡಿದಾಳೆ ಅಂತ.
ಹ್ಮ್
ಸೊ ಒಂದ್ ಪ್ರೌಡ್ನೆಸ್ ಅವ್ರಿಗಿದೆ ಅಂತ ನಂಗೂ ಆಸ್ ಅ ಡಾಟರ್ ಹೆಮ್ಮೆ ತುಂಬಾ. Okay, I am their daughter, proudest daughter ಅಂತ
ಪೇರೆಂಟ್ಸು ಹೆಮ್ಮೆ ಪಡ್ತಾರಲ್ಲ, ಅದು ನಮ್ಗೆ ಇನ್ನೂ ಮುಂದೆ ಹೋಗ್ಲಿಕ್ಕೆ ಸಹಾಯ ಮಾಡ್ತದೆ.
ಮೋಟಿವೇಟ್ ತುಂಬಾ ಬರುತ್ತೆ ಆಕ್ಚುಲಿ.
ಹಾ, ಬಾಕ್ಸಿಂಗ್ ಅನ್ನೋದು ನೀವು ಆಯ್ದುಕೊಂಡ್ಮೇಲೆ ಇಲ್ಲಿವರೆಗೆ ಯಾವ್ಯಾವ್ದು ಪದಕಗಳನ್ನ ಗೆದ್ದಿದ್ದೀರಿ?
ಹ್ಮ್
ಹ್ಮ್
ಫಸ್ಟ್ ಆಡಿದ್ ನಾನು ಜೂನಿಯರ್ ನ್ಯಾಷನಲ್ಸ್ ಅಂತ, ಅದು ಮಣಿಪುರಲ್ಲಿ ಇತ್ತು, ಇಂಪಾಲ್ ಅಲ್ಲಿ.
ಹ್ಮ್
ಸೆಕೆಂಡ್ ಆಡಿದ್ ಯೂತ್ ನ್ಯಾಷನಲ್ಸ್, ಅದು ಉತ್ತರಾಖಂಡ್ ಅಲ್ಲಿ ಇತ್ತು, ಭೋಪಾಲ್.
ಹ್ಮ್
ಅಂಡ್ ಥರ್ಡ್ ಅದು ಖೇಲೋ ಇಂಡಿಯಾ ಚೆನ್ನೈಲಿ ಇತ್ತು ಅದು. ಫಸ್ಟ್ ಜೂನಿಯರ್ ನ್ಯಾಷನಲ್ಸ್ ಅಲ್ಲಿ ನಂದು ಬ್ರಾನ್ಸ್ ಆಯ್ತು, ಸೆಕೆಂಡ್ ಯೂತ್ ಅಲ್ಲಿ ಥರ್ಡ್ ಬಂದೆ ಆಕ್ಚುಲಿ, ಅದ್ರಲ್ಲಿ ಬ್ರಾನ್ಸ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಖೇಲೋ ಇಂಡಿಯಾ ಸಿಲ್ವರ್ ಆಯ್ತು ನಂದು. ಅದಾದ್ಮೇಲೆ ಇವಾಗ ಸ್ಟೇಟ್ಸ್, ನಮ್ ಡಿಸ್ಟ್ರಿಕ್ಟ್ಸ್ ಆಗಿರ್ಲಿ, S J F I school nationals ಆಗಿರ್ಲಿ, ಯಾವ್ದಾರ ಆಗಿರ್ಲಿ, ಅದೆಲ್ಲ ಗೋಲ್ಡೇ ಬಂದಿದೆ. ಇಲ್ಲಿವರೆಗೂ I have more than twenty five plus of medals. So thank you so much.
Congratulation. So ನೀವು ಭಾಗವಹಿಸಿದ ಎಲ್ಲಾ ಸ್ಪರ್ಧೆಗಳಲ್ಲೂ ಪದಕಗಳನ್ನ ಗಳಿಸಿದ್ದೀರಿ.
ಹೌದು.
ನಮ್ಮ ಭಾರತದಲ್ಲಿ ನೋಡೋದಾದ್ರೆ ಮೇರಿ ಕೋಮ್ ಇದ್ದಾರೆ, ಅಮಿತ್ ಫಂಗಲ್ ಇದ್ದಾರೆ, ವಿಜೇಂದ್ರ ಸಿಂಗ್, ಲವ್ಲಿನಾ ಬೋರ್ಗೊಹೈನ್ ಇದ್ದಾರೆ, ಎಲ್ಲರೂ ಒಲಿಂಪಿಯನ್ ಪದಕಗಳನ್ನ ಜಯಿಸಿದ್ದಾರೆ.
ಹ್ಮ್ ಹೌದು. ಹ್ಮ್
ಸೊ ಇವರಲ್ಲಿ ಯಾರು ನಿಮಗೆ ರೋಲ್ ಮಾಡೆಲ್?
ಫಸ್ಟ್ ನೋಡಿದ್ Mary Kom. Prefer Mary Kom to be my first role model. ಅವರು ಆಮೇಲೆ ನಿಖತ್ ಜರೀನ್ ಬರ್ತಾರೆ. ಸೌತ್ ಇಂಡಿಯಾನ ಆಡೋದು ತೆಲಂಗಾಣ ಇಂದ. ಸೊ ಪ್ರೌಡ್ ಆಲ್ಸೋ. ನಮ್ ಇಂಡಿಯಾಲಿ ಎಷ್ಟೇ ಜನ ಆಡ್ತಿದ್ದಾರೆ ಇವಾಗ ಇಂಡಿಯಾ ಇಂದ international ಅಲ್ಲಿ, ಒಲಿಂಪಿಕ್ಸ್ ಅಲ್ಲಿ, ಪ್ರೌಡ್ ಮೂಮೆಂಟ್ ನಮ್ಗೆ. ಅವ್ರನ್ನ ನೋಡಿ ಇನ್ನ ಮೋಟಿವೇಶನ್ ತುಂಬಾ ಆಗ್ತಿದೆ ನನಗೆ. ಸೊ ಟ್ರೈನಿಂಗ್ ತಕ್ಕಂಗೆ ಮಾಡ್ತಾ ಇದೀನಿ ನಾನು.
ನಿಮ್ಮ ಕಾಲೇಜ್ನಲ್ಲಿ ನೀವೊಬ್ಬರು ಸ್ಪೋರ್ಟ್ಸ್ ಮೆನ್ ಅಂತ ಅದು ಪದಕಗಳನ್ನ ಗೆದ್ದಿದ್ದೀರಿ, ಏನಂತಾರೆ ಅವರೆಲ್ಲ?
ಹ್ಮ್ ಎಲ್ಲ ನೋಡಿದ ತಕ್ಷಣ ಅಪ್ಪ ಬಾಕ್ಸರ್, ಅಪ್ಪ ಅವರು ಬಾಕ್ಸರ್ ಇಷ್ಟೇ ಅದು. ನನ್ನ ಹೆಸರು ಗೊತ್ತಲ್ಲ ಯಾರಿಗೂ ಅಲ್ಲಿ. ಇನ್ನ ಬರೀ ನೋಡಿದ ತಕ್ಷಣ ಬಾಕ್ಸರ್ ಇವ್ರು ಅಷ್ಟೇ.
ಹೆದರ್ತಾರಲ್ಲ.
ಯಾರು ಬಂದು ಮಾತಾಡ್ಸಲ್ಲ ತುಂಬಾ ನನ್ನ. ಹಂಗೆ ನೋಡ್ತಾರೆ, ಅಪ್ಪ ಬಾಕ್ಸರ್ ಅಪ್ಪ ಅಷ್ಟೇ, ದೂರ ಇರ್ತಾರೆ ಯಾವಾಗ್ಲೂ. ಯಾವಾಗ್ಲೂ ಮುಂದೆ ಬಂದು ಮಾತಾಡಲ್ಲ ನನ್ನ ಜೊತೆ.
ನೀವೊಬ್ಬ ಬಾಕ್ಸರ್ ಆಗಿರೋದ್ರಿಂದ ಧೈರ್ಯ ಜಾಸ್ತಿ ಅಂತ ಹೇಳ್ಬೋದು ಅಲ್ವಾ?
ಹೌದು, ಹೆದರ್ತಾರೆ.
ಇಲ್ಲ.
ಬಟ್ ಅದೇ ಅದೇ ಸೇಮ್ ಟೈಮ್ ಇದಾರೆ ಫ್ರೆಂಡ್ಸ್, ತುಂಬಾ ಕ್ಲೋಸ್ ಆಗಿದ್ದಾರೆ, ಇದಾರೆ, ಚೆನ್ನಾಗಿ ನೋಡ್ತಾರೆ.
ಹ್ಮ್.
ಅದೇ ಸೇಮ್ ಟೈಮ್ ಭಯ, ನಂಗ್ ಹೊಡಿಬೇಡ ಅಷ್ಟೇ, ಏನೇ ಆಗ್ಲಿ ನಾವು ಹೊಡಿಬೇಡ ಅಂತಾರೆ. ಸೊ ಅದಕ್ಕೆ ಅಂತೀರಿ ಬಾಕ್ಸಿಂಗ್ ನಾವು ರಿಂಗಲ್ ಮಾತ್ರ, ಅದು ಪಬ್ಲಿಕ್ ಅಲ್ಲಿ ಅಲ್ಲ.
ಈಗ ಭಾರತ ಬಹಳ ಚೆನ್ನಾಗಿದೆ ಬಾಕ್ಸಿಂಗ್ ಫೀಲ್ಡ್ ಅಲ್ಲಿ.
ಹ್ಮ್ ಹೌದು,
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಬಾಕ್ಸಿಂಗ್ ಭವಿಷ್ಯ ಹೇಗಿದೆ?
ತುಂಬಾ ಸುಂದರವಾಗಿದೆ. ನಮ್ ಒಲಿಂಪಿಕ್ಸ್ ಅಲ್ಲಿ ಇವಾಗ ಆಡಿದ್ದು, ನಾವು international ಆಗ್ಲಿ, ಏಷ್ಯನ್ ಗೇಮ್ಸ್ ಆಗ್ಲಿ, ನಮ್ದು ವರ್ಲ್ಡ್ ಚಾಂಪಿಯನ್ಶಿಪ್ ಆಗ್ಲಿ, ತುಂಬಾ ಅಂದ್ರೆ ತುಂಬಾ ಗ್ರೋತ್ ಇದೆ ಇವಾಗ. ಅದಕ್ಕೆ ನ್ಯೂಟ್ರಿಷನ್ ಇದೆ ಇವಾಗ, ಡಯಟ್ ಇದೆ, ಅದಕ್ಕೆ ಎಕ್ಸರ್ಸೈಸ್ ತುಂಬಾ ಅದು ಇವಾಗ ಇನ್ಕ್ರೀಸ್ ಆಗ್ತಿದೆ. ಹೊಸ ಹೊಸ ಎಕ್ಸರ್ಸೈಸ್ ಇವಾಗ ಡೆವಲಪ್ಮೆಂಟ್ ಆಗ್ತಿದೆ ಇವಾಗ. ಒನ್ ಒನ್ ಕೈ, ಒನ್ ಒನ್ ಬಾಡಿ ಮೂವ್ಮೆಂಟ್ ಹೆಂಗ್ ಆಗ್ಬೇಕು, ನಮ್ ಫುಟ್ ವರ್ಕ್ ಆಗಿರ್ಲಿ. ಬಾಕ್ಸಿಂಗ್ ಅಲ್ಲಿ ಮೇನ್ ಇಂಪಾರ್ಟೆಂಟ್ ಫುಟ್ ವರ್ಕ್, ನಮ್ ಪಂಚಸ್ ಹೆಂಗ್ ಹೊಡಿತೀವಿ ಅಂಡ್ ಯಾವ ಬಾಡಿ ಮೇಲೆ ಬಿದ್ರೆ ಪಂಚಸ್ ನಮ್ಗೆ ಸ್ಕೋರ್ ಆಗುತ್ತೆ ತುಂಬಾ ಪಾಯಿಂಟ್ಸ್, ಅದೆಲ್ಲ ಇಂಪಾರ್ಟೆಂಟ್. ಸೊ ಇವಾಗ ಭವಿಷ್ಯದ ನೋಡಿದ್ರೆ ತುಂಬಾ ನಾವು ಮುಂದೆ ಹೋಗ್ತಿದ್ರೆ ನಾವು ಇಯರ್ಸ್ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಅಂತ ನಂದು. ಅಂಡ್ ಇವಾಗೆ ಎಷ್ಟು ಚೆನ್ನಾಗಿದೆ ಅಂದ್ರೆ ಮುಂದೆ ಇನ್ನ ಎಷ್ಟೊಂದ್ ನಮ್ ಇಂಡಿಯಾ ಮೆಡಲ್ಸ್ ತುಂಬಾ ಬರ್ಬೋದು ಬಾಕ್ಸಿಂಗ್ ಇಂದ ಅಂತ.
ಬಹಳಷ್ಟು ಜನ ಬಾಕ್ಸಿಂಗ್ ಆಡ್ಬೇಕು ಅಂತಿರ್ತಾರೆ, ಅವ್ರಿಗೆ ಏನ್ ಹೇಳ್ತೀರಾ?
ಹ್ಮ್
ಅಂದ್ರೆ ನ್ಯೂ ಕಮರ್ಸ್ ಅಂತಾರಲ್ಲ, ಬಾಕ್ಸಿಂಗ್ ತಗೋಬೇಕು ನಾವು ಕ್ರೀಡೆಯನ್ನ ಆಯ್ದುಕೊಳ್ಬೇಕು ಅನ್ನೋರಿಗೆ ನೀವೇನ್ ಹೇಳ್ತೀರಾ?
ಹ್ಮ್ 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 ಬಾಕ್ಸಿಂಗ್ ಏನ ನಿನ್ ಮೈಂಡ್ ಸೆಟ್ ಮಾಡ್ಕೋ, ಬಂದ್ ಆಡು ರಿಂಗ್ ಮೇಲೆ ನಿನ್ ಗೆಲ್ತೀಯ. All about your mind set.
ಅಂದ್ರೆ ಯಾವ ರೀತಿ ದಾರಿ ಇದೆ ಅವರಿಗೆ ಮುಂದೆ ಹೋಗ್ಲಿಕ್ಕೆ?
ಯೂಶಲಿ ನಾವು actually boxing is a mind set game, okay?
hmm
ನಿನ್ ತಲೆಯಲ್ಲಿ ಏನ್ ನೀನ್ ಸ್ಟಿಕ್ ಮಾಡ್ಕೋತೀಯ ತಕ್ಕಂಗ್ ನೀನ್ ಆಡಿದ್ರೆ ನೀನ್ ಗೆಲ್ತೀಯ. ನೀನ್ ಇವಾಗ ಅಕಸ್ಮಾತ್ ಯೂಶಲಿ ಸಮ್ ಬಾಕ್ಸರ್ಸ್ ನಾನ್ ನೋಡಿ ಹಂಗೆ ಬಾಕ್ಸರ್ಸ್ ಇದಾರೆ, ಯಾವಾಗ ಫಸ್ಟ್ ಮೈಂಡ್ ಸೆಟ್ ಅಲ್ಲಿ ಮಾಡ್ಕೊಂಡಿರ್ತಾರೆ ನಾನು ಸೋಲ್ಬಿಡ್ತೀನಿ ಅಂತ.
ಹ್ಮ್
ಆತರ ನೀವು ಹೋಗಿ ಬಾಕ್ಸಿಂಗ್ ಸೇರ್ಕೊಂಡ್ರೆ ಭಯ ಇರುತ್ತೆ ಬಿಫೋರ್ ಗೋಯಿಂಗ್. ಅದು ಹೋಗಕ್ ಮುಂಚೆ ಸ್ವಲ್ಪ ಭಯ ಇರುತ್ತೆ, ನಾನ್ ಗೆಲ್ತೀನ ಸೋಲ್ತೀನ ಅಂತ. ಅದ್ರ ಫಸ್ಟ್ ಥಿಂಕ್ ಮಾಡ್ಬಿಟ್ಟು ಫಸ್ಟ್ ಹೋಗ್ಬೇಕು ಮುಂದೆ, ಫಸ್ಟ್ ಆಡ್ಬೇಕು, ಧೈರ್ಯವಾಗಿ ಆಡ್ಬೇಕು. ಅದಾದ್ಮೇಲೆ ನಿಂಗೆ ಒಂದ್ ಗದ್ ಬಂದ್ಬಿಡ್ತಾ, ಓಕೆ ನಾನು ಹೊಡೆದೆ ಒಳಗೆ ಇನ್ನ ಹೊಡಿಬೋದು ಅಂತ, ಅವಾಗ ನಿನ್ ಮೈಂಡ್ ಸೆಟ್ ಮಾಡ್ಕೊಬಿಟ್ರೆ ನಿನ್ಗೆ ಆಡಕ್ಕಾಗತ್ತೆ boxing. Boxing is something from ಶುರು ಫ್ರಮ್ your heart, ಅಂದ್ರೆ ಮನ್ಸಿಂದ ಮಾಡ್ಬೇಕು, ತುಂಬಾ ಮನ್ಸಿಂದ ಮಾಡ್ಬೇಕು, ತುಂಬಾ ಗತ್ತಿರ್ಬೇಕು ಅದಕ್ಕೆ, ಮಾಡ್ಬೇಕು, ಮಾಡ್ಲೇಬೇಕು ಅಂತ.
ಮನ್ಸಿಂದ ಮಾಡ್ಬೇಕು. ಹ್ಮ್
ಇವಾಗ ಅಕಸ್ಮಾತ್ ಯಾರೋ ಜಾಯಿನ್ ಆಗ್ಬೇಕು ಅಂದ್ರು ಬಾಕ್ಸಿಂಗ್ ನೋಡ್ಬಾರ್ದು, ಓಕೆ ಅವ್ರು ಯಾರೋ ಬರ್ತಿದಾರೆ ನಂಗೆ ಭಯ ಆಗ್ತಿದೆ ಅಂತ ಅನ್ಬಾರ್ದು. ಬಂದ್ರಾ ಸರಿ ಹೊಡಿಬೇಕು ನಾನು ಅಂತ ಹೋಗ್ಬೇಕು ಮುಂದೆ ಕಡೆ.
ಅದಷ್ಟೇ ಮೈಂಡ್ ಸೆಟ್ ಇಟ್ಕೊಂಡು ಹೋಗ್ಬೇಕು.
ಮೈಂಡ್ ಸೆಟ್ ಅಷ್ಟೇ ಇರ್ಬೇಕು.
ಹ್ಮ್
ಆ ತಕ್ಕ ಓಕೆ ಬರ್ತಿದಾರ ಅವ್ರು ಹರಿಯಾಣ ಇಂದ ಆಗ್ಲಿ, ಅವ್ರು ಉತ್ತರಾಖಂಡ್ ಆಗ್ಲಿ, ಅವ್ರು ಸ್ಟ್ರಾಂಗ್ ಇದ್ದಾರೆ ನನ್ನ ಕಡೆಯಿಂದ, ಅವ್ರ international ಪ್ಲೇಯರ್ ಅದೆಲ್ಲ ನೋಡ್ಬಾರ್ದು ನಾವು.
ಹ್ಮ್
ಆಪೋನೆಂಟ್ ಅಂದ್ರೆ ಆಪೋನೆಂಟ್ ನೋಡ್ಬೇಕು. ಅವ್ರ ಹೆಂಗೆ ಆಡ್ಲಿ, ನಮ್ ನಮ್ ಗೇಮ್ ಆಡ್ಬಿಟ್ಟು ತಕ್ಕಂಗ್ ಮೈಂಡ್ ಸೆಟ್ ಮಾಡ್ಕೊಂಡು ಆಡಿದ್ರೆ ನಮ್ ನಮ್ ಗೆಲ್ಲು.
ಇಲ್ಲಿವರೆಗೂ ಬಹಳಷ್ಟು ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ರಿ, ಹಾಗಾಗಿ ನಿಮ್ಗೆ ಧೈರ್ಯ ಬಂದಿದೆ.
ಹೌದು. ಹೌದು.
ನಿಮ್ಮ ಮೊದಲನೇ ಸ್ಪರ್ಧೆ ಹೇಗಿತ್ತು?
ಹೆದರಿಕೆ ಇತ್ತು ಸ್ವಲ್ಪ. ಆಕ್ಚುಲಿ ಅಷ್ಟು ಹೆದರಿಕೆ ಇರ್ಲಿಲ್ಲ, ನರ್ವಸ್ನೆಸ್ ಸ್ವಲ್ಪ ಇತ್ತು, ಭಯ ಇತ್ತು ಹೆಂಗ ಮುಂದಗಡೆ ಆಪೋನೆಂಟ್ ಹೆಂಗ್ ಆಡ್ತಾಳೆ ಅಂತ.
ಹಾ
ಅವಾಗ ಮೈಂಡ್ ಸೆಟ್ ಆತರ ಏನೂ ಇಲ್ಲ, because first time ಸ್ಪರ್ಧಿ ನಂದು ಅವಾಗ.
ಹ್ಮ್ ಹ್ಮ್
ಅಂಡ್ ಅವಾಗ ಥಿಂಕಿಂಗ್ ಮಾಡ್ತಿದ್ದೆ ಏನಾಗ್ಬೋದು ಇವತ್ತು, ಏನಾಗ್ಬೋದು ರಿಂಗ್ ಮೇಲೆ. ಸಮ್ ಟೈಮ್ಸ್ ನಾಕ್ಔಟ್ ಅಂದೆ ನಾನು, ನಾಕ್ಔಟ್ ಆರ್ ಎಸ್ ಸಿ ಆಗಿರೋ ಅದ್ ಆಗ್ಬಿಟ್ಟೆ ನನ್ಗೆ ಅಂತ ಅದೊಂದು ಕ್ಯೂರಿಯಾಸಿಟಿ ಇತ್ತು. ಆಡಕ್ ಸ್ಟಾರ್ಟ್ ಮಾಡಿದೆ. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಧೈರ್ಯ ಹಂಗೆ ಸರಿ ಹೊಡ್ನ ಎರಡ್ ಪಂಚ್ ಹಿಂದೆ ಹೋಯ್ತಾ ಅಳ್ತಲೆ ಆಯ್ತು ಇವಾಗ ಹೋಗಿ ಹೊಡಿತೀರ ಅಂತ ಮುಂದೆ ಹೋದ್ ಸ್ಟಾರ್ಟ್ ಮಾಡ್ಕೊಂಡೆ.
ನಿಮ್ಮ ಮುಂದಿನ ಗುರಿ ಏನು? ಅಂದ್ರೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ?
ನಾನು ಇವಾಗ ಸ್ಟಡೀಸ್ ಮಾಡ್ತಾ ಇದ್ದೀನಿ, ಬಾಕ್ಸಿಂಗು ಮಾಡ್ತಾ ಇದ್ದೀನಿ. ಸೊ ಬಾಕ್ಸಿಂಗ್ ಅಲ್ಲಿ ಇವಾಗ ನನಗೆ international ಹೋಗ್ಲೇಬೇಕು. ನಂಗೆ ನೆಕ್ಸ್ಟ್ ಮಂತ್ ಕರೆಕ್ಟಾಗಿ S G F I school national ಅಂತ ಇದೆ ನನಗೆ. ಸೊ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಮೆಡಲ್ ಬರ್ಲೇಬೇಕು ನಂದು ಅಲ್ಲಿ.
ಹ್ಮ್
ಅದಾದ್ಮೇಲೆ ನಂಗೆ ಸೀನಿಯರ್ ಆಗ್ಬಿಡ್ತೀನಿ ಅಕಾರ್ಡಿಂಗ್ ಟು my ಇದು ಏಜ್. ಇವಾಗ ಸೀನಿಯರ್ ಆಗ್ಬಿಟ್ಟಿದ್ದೀನಿ ನಾನು ಬಾಕ್ಸಿಂಗ್ ಅಲ್ಲಿ. ಇವಾಗ ಸೀನಿಯರ್ಗೆ ತಕ್ಕ ಬರ್ತಾ ಇರುತ್ತೆ ಇವಾಗ ಕಾಂಪಿಟೇಷನ್ಸ್ ಆಗಿರ್ಲಿ, ಇಂಟರ್ನ್ಯಾಷನಲ್ ಆಗಿರ್ಲಿ, ಏಷ್ಯನ್ಸ್ ಆಗಿರ್ಲಿ, ಇಂಟರ್ನ್ಯಾಷನಲ್ ಆಡ್ಬೇಕು ಅಂತ ಇದೀನಿ, ಒಲಿಂಪಿಕ್ಸ್ ಆಡ್ಬೇಕು ಅಂತ ಇದೀನಿ.
ಹ್ಮ್
ಸೊ ಅದೇ ತಕ್ಕಂಗೆ ತಯಾರಿ ಮಾಡ್ಬೇಕು ಅಂತ ಮಾಡ್ತಾ ಇದ್ದೀನಿ. ಇವಾಗಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ವರ್ಲ್ಡ್ ಬಾಕ್ಸಿಂಗ್ ಚಾಂಪಿಯನ್ಶಿಪ್. ಸೊ ಇದಕ್ಕೆಲ್ಲ ತಯಾರು ಮಾಡ್ಕೋತಾ ಇದ್ದೀನಿ ಇವಾಗ, ಇವಾಗ ರೆಡಿ ಆಗ್ತಾ ಇದ್ದೀನಿ.
ಈಗ ಬಾಕ್ಸಿಂಗ್ ಒಂದೇ ಅಂತಲ್ಲ, ಬೇಕಾದಷ್ಟು ಕ್ರೀಡೆಗಳು ನಮ್ಮಲ್ಲಿದೆ.
ಹೌದು.
ಅದಕ್ಕೆ ಹೇಗಿದೆ ನಮ್ಮ ಭಾರತದಲ್ಲಿ ಪರಿಸರ?
ಇವಾಗ ನಮ್ ಇವಾಗ ಅನ್ಬೋದು ನಾವು ಇವಾಗ ಟ್ರೆಂಡಿಂಗ್ ಅಲ್ಲಿ ಇದೆ ಬ್ಯಾಡ್ಮಿಂಟನ್ ಆಗಿದೆ, ಟ್ರೆಂಡಿಂಗ್ ಆಗಿರ್ಲಿ, ಇವಾಗ ರೆಸ್ಲಿಂಗ್ ಇದೆ ನಮ್ಗೆ, ಅದರಲ್ಲೂ ಕಾಂಪಿಟೇಷನ್ ಹಂಗೆ ಇದೆ ತಕ್ಕಂಗಾಗಿ.
ಹ್ಮ್
ಎಲ್ಲಾ ಒಂದು ಸ್ಪರ್ಧೆಯಲ್ಲಿ ತುಂಬಾ ಗ್ರೋತ್ ತುಂಬಾ ಇದೆ ಇವಾಗ. ಬಾಕ್ಸಿಂಗ್ ಬಿಟ್ರೆ ಬೇರೆ ಸ್ವಿಮ್ಮಿಂಗ್ ಆಗಿರ್ಲಿ, ಇವಾಗ ಟೆನ್ನಿಸ್ ಅಲ್ಲಿ ಆಗಿರ್ಲಿ, ಈ ಬೇರೆ ಸ್ಪೋರ್ಟ್ ಅಲ್ಲಿ ಇವಾಗ ಟ್ರೆಂಡಿಂಗ್ ಅಲ್ಲಿ ಏನೇನೋ ಇದೆ ಅದ್ರಲ್ಲಿ ತುಂಬಾ ಗ್ರೋತ್ ಇದೆ ಆಕ್ಚುಲಿ.
ಹ್ಮ್
ಅಂಡ್ ಇವಾಗ ಒಲಿಂಪಿಕ್ಸ್ ಆಯ್ತು ಲಾಸ್ಟ್ ಟೈಮ್, ಶೂಟಿಂಗ್ ಅಲ್ಲಿ ಎರಡ್ ಮೆಡಲ್ ಬಂತು, ಇನ್ನೊಂದ್ರಲ್ಲಿ ಇನ್ನೊಂದ್ ಸಿಲ್ವರ್ ಬಂತು, ಇನ್ನೊಂದ್ ಬ್ರಾನ್ಸ್ ಬಂತು.
ಹ್ಮ್
ಸೊ ನಮ್ ಇಂಡಿಯಾದಲ್ಲಿ ಯಾವ್ದೇ ಸ್ಪೋರ್ಟ್ಸ್ ಇಲ್ಲಿ ಎಲ್ಲಾ ಗ್ರೋತ್ ತಕ್ಕಂಗೆ ಚೆನ್ನಾಗಿದೆ. ಇವಾಗ ಅಕ್ಷರ ಮುಂದೆಗಡೆ ಬರ್ತಿರೋ ಯಾವ್ದೇ ಫ್ಯೂಚರ್ ಅಲ್ಲಿ ಯಾವ್ದೇ ಸ್ಪೋರ್ಟ್ಸ್ ಎಕ್ಸ್ಟ್ರಾ ಬರ್ಲಿ, ಎಲ್ಲ ಅದ್ರ ಗ್ರೋತ್ ಅಂದ್ರೆ ತುಂಬಾ ಜಾಸ್ತಿನೇ ಇದೆ. And so beautiful to see. ನಮ್ ಇಂಡಿಯಾದ ಒಂದು ನೇಮ್ ಬರುತ್ತೆ that India is there on the top list medals ಅಲ್ಲಿ.
ನಿಮ್ಗೂ ಅದೇ ಆಸೆ ಇರ್ಬೇಕಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ರಾಷ್ಟ್ರಗೀತೆ ಹಾಡೋದ್ ನೋಡ್ಬೇಕು. ಹಾ, ಹೌದೌದು.
ಪ್ರೌಡ್ನೆಸ್ ಇರ್ಬೇಕು ನಮ್ಗೆ. ಅದು ಫಸ್ಟ್ ಅಲ್ಲಿ ಸ್ಟ್ಯಾಂಡ್ ಮಾಡ್ತಾ ಇದೀನಿ ಆ ಗೋಲ್ಡ್ ಮೆಡಲ್ ಅಲ್ಲಿ, ಏನ ಮೆಡಲ್ ಇದ್ರ ಜೊತೆ ನಾ ಸಾಂಗ್ ಪ್ಲೇ ಆಗ್ತಿದೆ, ಬಟ್
ಹಾ, ರಾಷ್ಟ್ರಧ್ವಜ ಹಾರಿಸ್ಬೇಕು ಗೆದ್ಮೇಲೆ ನಮ್ದು ಬರುತ್ತಲ್ಲ.
ಅದು ಗೂಸ್ ಬಂಪ್ಸ್ ಅದು ಆಕ್ಚುಲಿ ಬರುತ್ತೆ.
ಹೌದೌದೌದು.
And that's a very beautiful feeling ever.
ಈಗ ಒಬ್ರು ಹಳ್ಳಿಯಲ್ಲಿ ಇರ್ತಾರೆ, ಅವರಿಗೂ ಕ್ರೀಡೆ ಎಲ್ಲ ಆಸಕ್ತಿ ಇರ್ತದೆ.
Hmm
ಹಳ್ಳಿಯಿಂದ ಬರೋರಿಗೆ ಯಾವ ರೀತಿ ವೇದಿಕೆ ಇದೆ? ಅಂದ್ರೆ ಫಸ್ಟಿಗೆ ಹಳ್ಳಿಯಿಂದ ಆಡ್ತಾ ಇರ್ತಾರೆ, ಅವ್ರು ಯಾವ ರೀತಿ ಹೋಗ್ಬೇಕು ಮುಂದೆ ಅಂತ?
hmm ಆಕ್ಚುಲಿ ಕರೆಕ್ಟಾಗಿ ಕೋಚ್ ಇರ್ಬೇಕು, ಕರೆಕ್ಟಾಗಿ ಗೈಡ್ ಮಾಡೋ ಕರೆಕ್ಟಾಗಿ ಇರ್ಬೇಕು.
ಹ್ಮ್ ಹೌದು,
ಆಕ್ಚುಲಿ ಗೈಡ್ ಮಾಡೋ ಕರೆಕ್ಟಾಗಿ ಇದ್ರೆ ಮುಂದೆಗಡೆ
ಅದಕ್ಕಿಂತ ಮುಂಚಿತವಾಗಿ ಪಾಲಕರು ಪ್ರೋತ್ಸಾಹ ಕೊಡ್ಬೇಕು.
ಮೇನ್ ಬಿಗ್ಗೆಸ್ಟ್ ಅಂದ್ರೆ ಅಪ್ಪ ಅಮ್ಮ ಫಸ್ಟ್.
ಹೌದು.
ಅಪ್ಪ ಅಮ್ಮ ಪುಷ್ ಮಾಡಿದ್ರೆ ನೀನ್ ಮಾಡ್ತೀಯಾ ಅಂದ್ರೆ ಸಾಕು, ಮಕ್ಳು ಏನ್ ಮಕ್ಳು ಮಾಡ್ತಾರೆ. ಆಕ್ಚುಲಿ ಅವ್ರ ಒಂದ್ ಗತ್ತು ಕೊಟ್ಬಿಟ್ರೆ, ಒಂದ್ ಧೈರ್ಯ ಕೊಟ್ಬಿಟ್ರೆ, ನಿನ್ ಮಗ್ಳು ನೀನ್ ಮಾಡ್ತೀಯಾ, ಮಗಳ ನೀನ್ ಮಾಡ್ತೀಯಾ ಮುಂದೆ ಹೋಗಿ ನೀನ್ ಏನ್ ಬೇಕಾದ್ರೂ ಮಾಡೋ ಒಟ್ಟಿಗೆ ಇರ್ತೀವಿ ನಾವು. ಅವನ್ ಅಂದ್ರೆ ಒಂದ್ ಗತ್ ಬಂದ್ಬಿಟ್ರೆ ಅವ್ರಿಗೆ ಅವ್ರಿಗೆ ಏನೇ ಬಂದ್ ಮಾಡ್ಬೇಕು ಅನ್ಸಿ ಮಾಡ್ತಾರ ಅವರು
ಮೊದಲು ಪಾಲಕರಿಗೆ ನಂಬಿಕೆ ಬರ್ಬೇಕು ಮಕ್ಕಳ ಮೇಲೆ,
ಮಕ್ಳ ಮೇಲೆ. ಆಮೇಲೆ ಅವ್ರ ನಂಬಿಕೆ ಬರ್
ಸರಿಯಾದ ಕೋಚ್ ಅನ್ನ ಆರಿಸ್ಬೇಕು.
ಕೋಚ್ ಕರೆಕ್ಟ್ ಆಗಿದ್ರೆ, ಗೈಡೆನ್ಸ್ ಕರೆಕ್ಟ್ ಆಗಿದ್ರೆ ಕೋಚ್ದು, ನೀನ್ ಯಾವ ಲೆವೆಲ್ ಆದ್ರೂ ಹೋಗ್ಬೋದು, ಇಂಟರ್ನ್ಯಾಷನಲ್ಗೆ ಹೋಗ್ಬೋದು, ಏಷ್ಯನ್ಗೆ ಹೋಗ್ಬೋದು ನೀನು ಕರೆಕ್ಟ್ ತಕ್ಕಂಗ್ ಗೈಡ್ ಇದ್ರೆ. ಇಲ್ಲಾಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಆಗೋದು ಇವಾಗ ಇವಾಗ ಟ್ರೆಂಡಿಂಗ್ ಅಲ್ಲಿ ಯೂಟ್ಯೂಬ್ ಇದೆ ನಮ್ಗೆ.
ಅದರಲ್ಲಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಏನು, ಯಾವ ರೀತಿ ಮುಂದೆ ಹೋಗ್ಬೇಕು ಅನ್ನೋದೆಲ್ಲ.
ತುಂಬಾ ಅಂದ್ರೆ ಫುಟ್ ವರ್ಕ್ ಆಗಿ ನಮ್ದು ಹೆಂಗ್ ಮಾಡ್ಬೇಕು, ಪ್ರಾಪರ್ ಪಂಚ್ ಹೆಂಗ್ ಹೋಗ್ಬೇಕು ಕರೆಕ್ಟ್ ಆಗಿ, ಅದೆಲ್ಲ ಅವಾಗ ಡೀಟೇಲ್ ಆಗಿ ಹೇಳ್ಕೊಂಡ್ ಕೊಡ್ತಾರೆ.
ಹಾ
ಅಂಡ್ ಯೂಶಲಿ ನಮ್ ಇಂಡಿಯನ್ಸ್ ಅಷ್ಟು ಗೊತ್ತಿಲ್ಲ ನನಗೆ. ನೀವು ಬೇರೆ ಕಂಟ್ರೀಸ್ ನೋಡಿದ್ರೆ, ಯುನೈಟೆಡ್ ಸ್ಟೇಟ್ಸ್ ಆಗಿರ್ಲಿ, ಅಮೆರಿಕಾ ಆಗಿರ್ಲಿ, ಅವ್ರ ವಿಡಿಯೋಸ್ ನೋಡಿದ್ರೆ ನೀವು ಬಾಕ್ಸಿಂಗ್ ಅಲ್ಲಿ it's so pure ಅಂದ್ರೆ ಅವ್ರದ್ದು ಅದಕ್ಕೆ ಸ್ಟೆಪ್ ಕೊಡ್ತಾರೆ, ಹೆಂಗ್ ಯಾವ ಪಂಚ್ ಬಂದ್ಮೇಲೆ ಯಾವ ಹುಕ್ ಮಾಡ್ಬೋದು, ಅಪ್ಪರ್ ಕಟ್ ಮಾಡ್ಬೋದು ಅಂತ ಒಂದ್ ಐಡಿಯಾ ಕೊಡ್ತಾರೆ ತುಂಬಾ. ಯಾರ್ ಬಿಗಿನಿಂಗ್ ಬರ್ಬೇಕು ಅಂದ್ರೆ ಯೂಟ್ಯೂಬ್ ನೋಡ್ಕೊಂಡು ಮಾಡ್ಬೋದು. ಅಕಸ್ಮಾತ್ ಅವ್ರಿಗೆ ಯಾರು ಸಿಕ್ಕಿಲ್ಲ ಅಂದ್ರೆ, ಗೈಡೆನ್ಸ್ ಸಿಕ್ಕಿಲ್ಲ ಅಂದ್ರೆ ಯೂಟ್ಯೂಬ್ ತುಂಬಾ ಇವಾಗ trending, so you can use YouTube.
hmm ಈಗ ಸ್ಪೋರ್ಟ್ಸ್ ಅಂಡ್ ಎಜುಕೇಶನ್ ಎರಡು ಒಟ್ಟಿಗೆ ತೆಗೆದುಕೊಂಡು ಹೋಗ್ತಾ ಇದ್ದೀರಾ, ಹೇಗಿದೆ ನಿಮ್ಮ ದಿನಚರಿ?
ಹ್ಮ್ ಹೌದು, ಆಕ್ಚುಲಿ ಸ್ವಲ್ಪ ಬಿಸಿ ಬಿಸಿ ಆಗಿರುತ್ತೆ. Actually Morning ನಂದು ಟ್ರೈನಿಂಗ್ ಆಗುತ್ತೆ, ಎದೊಳೋದು ನಾಲ್ಕೂವರೆ ಏನೋ ಹಂಗೆ, ಆರು ಆರೂವರೆಗೆ ಟ್ರೈನಿಂಗ್ ಆಗುತ್ತೆ ನನ್ಗೆ, ಮುಗಿಸುತ್ತೆ.
Morning to evening. ಹ್ಮ್
ಅದಾದ್ಮೇಲೆ ರೆಡಿ ಆಗೋದು, ತಿರ್ಗಾ ಆಮೇಲೆ ಕಾಲೇಜ್ಗೆ ಹೋಗ್ಬೇಕು, ಅಲ್ಲಿ ಅಟೆಂಡ್ ಮಾಡ್ಬೇಕು ಕ್ಲಾಸಸ್ನ. ಬಿಟ್ವೀನಲ್ಲಿ ಟಯರ್ಡ್ ಆಗಿರ್ತೀವಿ ಆಕ್ಚುಲಿ. ಟ್ರೈನಿಂಗ್ ಆದ್ಮೇಲೆ ಯೂಶಲಿ ನಮ್ಗೆ ರೆಸ್ಟ್ ಬೇಕು, ಬಟ್ ಸ್ಟಡೀಸ್ ಅಂಡ್ ಬಾಕ್ಸಿಂಗ್ ಎರಡು ಹ್ಯಾಂಡಲ್ ಮಾಡಬೇಕು ಅಂದ್ರೆ you take risk. ಇವಾಗ ಸದ್ಯಕ್ಕೆ ಇವಾಗ ಮಾಡ್ರೆ ಆಮೇಲೆ ಆರಾಮಾಗಿ ಇರ್ಬೋದು ಅಂತ. ಆಮೇಲೆ ತಿರ್ಗಾ ಈವ್ನಿಂಗ್ ಅಲ್ಲಿ ಟ್ರೈನಿಂಗ್ ಮಾಡ್ತೀನಿ ನಾನು, ಲೈಕ್ ಫೈವ್ ಥರ್ಟಿಯಿಂದ ಟ್ರೈನಿಂಗ್ ಸ್ಟಾರ್ಟ್ ಆಗುತ್ತೆ, ತಿರ್ಗಾ ಎಂಟೂವರೆವರೆಗೂ ಮಾಡ್ತೀನಿ. ಆಮೇಲೆ ತಿನ್ನೋದು ಊಟ, ಆಮೇಲೆ ಮಲ್ಕೊಳ್ಳೋದು ಅಷ್ಟೇ.
ಒಟ್ಟಿನಲ್ಲಿ ಇಡೀ ದಿನ ಬ್ಯುಸಿ ಇರ್ತೀರಾ ನೀವು?
ಬಿಸಿ, ಆಬ್ವಿಯಸ್ಲಿ ಬಿಸಿ ಇರುತ್ತೆ ತುಂಬಾ.
ಹಾ. ಅಮೂಲ್ಯ, ಬಾಕ್ಸಿಂಗ್ನಲ್ಲಿ ಉತ್ತರ ಭಾರತದ ಆಟಗಾರರು ಹೆಚ್ಚಿದ್ದಾರೆ, ದಕ್ಷಿಣದವರು ಕಡಿಮೆ ಇರಲು ಕಾರಣವೇನು?
ಮ್ಯಾಮ್, ನಾರ್ತನಲ್ಲಿ ಫಸ್ಟ್ ಪ್ರಿಫರೆನ್ಸ್ ಸ್ಪೋರ್ಟ್ಸ್. ಹಾಗಾಗಿ ಇಲ್ಲಿನ ಡೆಡಿಕೇಟೆಡ್ ಕೋಚಸ್ ಆಗಿರಲಿ, do or die training ಆಗಿರಲಿ, ಕ್ವಾಲಿಫೈಡ್ ಪ್ರೋಟೀನ್ ಡಯಟ್ಸ್ ಆಗಿರಲಿ, ಇಲ್ಲ ಸ್ಪೋರ್ಟ್ಸ್ ಮಕ್ಕಳಿಗೆ ಸ್ಪಾನ್ಸರ್ಶಿಪ್ಸ್ ತುಂಬಾ ಅಲ್ಲಿ. ಅವರು ಟೂ ಹಂಡ್ರೆಡ್ ಪರ್ಸೆಂಟ್ ಸ್ಪೋರ್ಟ್ಸ್ಗೆ ಅಂತಾನೆ ಡೆಡಿಕೇಟ್ ಮಾಡಿರ್ತಾರೆ ಯಾವಾಗ್ಲೂ. ನಮ್ಮ ಕಡೆ ಅದು ಸ್ವಲ್ಪ ಕಮ್ಮಿ. ಅದಕ್ಕೆ ನಮಗೂ ನಾರ್ತ್ ಸೈಡಲ್ಲಿ ಇರುವ ಟ್ರೈನಿಂಗ್ ಆಗಿರ್ಲಿ, ಸಪೋರ್ಟ್ ಆಗಿರ್ಲಿ, ಎಂಕರೇಜ್ಮೆಂಟ್ ಆಗಿರ್ಲಿ ಕೊಟ್ರೆ ನಾವು ಏನು ಕಮ್ಮಿ ಆಗಲ್ಲ ಮ್ಯಾಮ್. ನಾವು ತುಂಬಾನೇ ಮುಂದೆ ಹೋಗ್ತೀವಿ, ನಾವು ಫಸ್ಟ್ ಬರ್ತೀವಿ.
ಇವತ್ತಿನ ಮಕ್ಕಳು ಫೋನ್ ಫೋನ್ ಅಂತ ಇರ್ತಾರೆ, ಗ್ರೌಂಡಿಗೆ ಹೋಗಿ ಆಟ ಆಡೋದ್ ಬದಲಿಗೆ ಫೋನೇ ಹಿಡ್ಕೊಂಡಿರ್ತಾರೆ ಅಲ್ವಾ, ಫೋನಲ್ಲಿ ಆಟ ಆಡ್ತಾ ಇರ್ತಾರೆ.
ಹ್ಮ್ ಹೌದು ಹೌದು ಕರೆಕ್ಟ್.
ಅವ್ರಿಗೆ ಏನ್ ಹೇಳ್ತೀರಿ ನೀವು?
ಸಿ, ಮೇನ್ ಪಾಯಿಂಟ್ ನಮ್ ಲೈಫಲ್ಲಿ ಬೇಕು ಗುರಿ. ಗೋಲ್ ಇದ್ರೇನೆ ಎಲ್ಲ ಸಾಧಿಸ್ಬೋದು. ಗೋಲ್ ಇಲ್ಲ ಅಂದ್ರೆ ಏನು ಆಗಲ್ಲ ಆಕ್ಚುಲಿ ಲೈಫಲ್ಲಿ, ಏನೇ ಆಗಿರ್ಲಿ ಆಗಲ್ಲ. ಒಂದ್ ಗುರಿ ಇಕ್ಕಿದ್ರೆ ನಿಂಗೆ ಫೋಕಸ್ ಬೇಕು ಅಂದ್ರೆ ಸ್ವಲ್ಪ ಫೋನ್ ನ ಯೂಸ್ ಮಾಡ್ಬೋದು, ಯೂಸ್ ಮಾಡಬಾರ್ದು ಅಂತ ಅಂತಿಲ್ಲ, ಯೂಸ್ ಮಾಡ್ಬೋದು. ಏನಕ್ ಬೇಕು ಅಷ್ಟೇ ಯೂಸ್ ಮಾಡಿ, ತುಂಬಾ ಅಂದ್ರೆ ತುಂಬಾ ಮಾಡ್ಬೇಡಿ ಫೋನ್ ಯೂಸ್. ಅದಕ್ಕೆ ಏನ್ ಇವಾಗ ಗುರಿ ಇದೆ ನಮ್ಗೆ, ಸೆಟ್ ಮಾಡ್ತೀವಿ ಗೋಲು, ನಂಗೆ ಒಲಿಂಪಿಕ್ಸ್ ಬೇಕು, ಒಲಿಂಪಿಕ್ಸ್ ಮೆಡಲ್ ಬೇಕು, ಏನೇ ಆಗಿ ಯಾವ್ದೇ ಆಗಿರ್ಲಿ ಸಾಧನೆ ಮಾಡ್ಬೇಕು ಅಂದ್ರು ಸ್ವಲ್ಪ ಫೋನ್ ಸೈಡ್ ಇಟ್ಬಿಟ್ಟು ಸ್ವಲ್ಪ ಏನ್ ಮಾಡ್ಬೇಕು ಸ್ವಲ್ಪ ರಿಸರ್ಚ್ ಮಾಡಿ ಮಾಡ್ಬಿಟ್ಟು ಅದ್ ಸ್ವಲ್ಪ ಇನ್ಸ್ಪೈರ್ ಆಗಿ, ಓಕೆ ಇವರ ನೋಡಿ ಅವರ ನೋಡಿ, ಇವಾಗ ತುಂಬಾ ಫೇಮಸ್ ಇದ್ದಾರೆ ತುಂಬಾ ಜನ, ಒಂದ್ ಒಂದ್ ಸ್ಪರ್ಧೆಯಲ್ಲೂ ಒಂದ್ ಒಂದ್ ಜನ ಇದ್ದಾರೆ, ದೇವ್ ಗೈಡ್ ಮಾಡಕ್ಕಿದ್ದಾರೆ, ಅವ್ರು ಗೈಡ್ ಮಾಡ್ತಾರೆ ಇವಾಗ ಏನ್ ನಾವು how we are talking ಇವಾಗ ಆ ತರ ತುಂಬಾ ಬ್ರಾಡ್ಕಾಸ್ಟ್ ಇರುತ್ತೆ ಇವಾಗ.
ಹ್ಮ್ ಹ್ಮ್ ಹ್ಮ್
ಸೊ ಅದ ಕೇಳಿಸ್ಕೊಬಿಟ್ಟು ನಂಗೆ ಇವಾಗ ಏನ್ ಬೇಕು, ನಂಗೆ ಈ ಗುರಿ ಬೇಕಾ, ಸೆಟ್ ಮಾಡಿದೀನ, ನಾನು ತಕ್ಕಂಗೆ ಫೋಕಸ್ ಮಾಡಿ. ಮೇನ್ ಇಂಪಾರ್ಟೆಂಟ್ ಫೋಕಸ್, ಫೋಕಸ್ ಇದ್ರೆ ಎಲ್ಲ ಆಗೋದು ಅಷ್ಟೇ.
ಒಟ್ನಲ್ಲಿ ಫೋನ್ ಬಿಟ್ಟು ಹೊರಗಡೆ ಹೋಗಿ ಗ್ರೌಂಡ್ ಅಲ್ಲಿ ಆಟ ಆಡಿ ಅಂತ ಹೇಳ್ತೀರಾ?
ಎಕ್ಸಾಕ್ಟ್ಲಿ, ಹೌದು.
ಹೌದಲ್ವಾ? ಅಂದ್ರೆ ಆರೋಗ್ಯಕ್ಕೂ ಬಹಳ ಒಳ್ಳೇದದು
ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋದು. ಅಂಡ್ ಆಕ್ಚುಲಿ ಕಿಡ್ಸ್ ಈ ಟೈಮ್ ಅಲ್ಲಿ, ಇನ್ನೊಂದ್ ಜನರೇಷನ್ ನೈಂಟೀಸ್ ಅಲ್ಲಿ ಅಂತೂ ಫೋನ್ ಇರಲಿಲ್ಲ ನಿಮ್ಗೆಲ್ಲ.
ಹೌದು
ಅವಾಗ ನೀವೇ ಆಚೆ ಹೋಗ್ತಿದ್ರಿ, ನೀವೇ ಆಡ್ತಿದ್ರಿ, ನೀವೇ ಎಕ್ಸ್ಪ್ಲೋರ್ ಮಾಡ್ತಿದ್ರಿ, ಎಲ್ಲ ನೋಡ್ಬೇಕು ಯಾವ ಗೇಮ್ ಹೆಂಗೆ ಅಂತ ನೋಡ್ಬೇಕು ಅಂತ ಎಕ್ಸ್ಪ್ಲೋರ್ ಮಾಡ್ತಿದ್ರಿ ಅವಾಗೂನು. ಆಕ್ಚುಲಿ ಅದು ಈ ಟೈಮಲ್ಲಿ ಇರ್ಬೇಕಿತ್ತು, ಬಟ್ ಉಲ್ಟಾ ಬಿಟ್ಟಿದೆ ಜನರೇಷನ್ ಇವಾಗ.
ಹೌದು ಹೌದು
ಫೋನ್ ಬಿಟ್ಟು ಆಚೆ ಸ್ವಲ್ಪ ಆಡಿದ್ರೆ, ಸ್ವಲ್ಪ ದುನಿಯಾ ನೋಡಿದ್ರೆ, ಸ್ವಲ್ಪ ವರ್ಲ್ಡ್ ನ ಹೆಂಗೆ ಏನು ಅಂತ ಬರ್ಬೋದು.
ಹ್ಮ್
You can achieve something of your own.
ಒಳ್ಳೇದು ಅಮೂಲ್ಯ, ಇಷ್ಟೊತ್ತು ನಿಮ್ಮ ಸಾಧನೆಯ ಹಾದಿಯ ಕುರಿತಾಗಿ ಬಹಳ ಸವಿಸ್ತಾರವಾಗಿ ಹೇಳಿದ್ರಿ. ಕ್ರೀಡಾಸಕ್ತರು ಇದರಿಂದ ಸ್ಫೂರ್ತಿಗೊಂಡಿರ್ತಾರೆ ಅಂತ ಭಾವಿಸ್ತಾ ಧನ್ಯವಾದಗಳು.
Thank you so much ma'am.
ರಾಷ್ಟ್ರಮಟ್ಟದ ಉದಯೋನ್ಮುಖ ಬಾಕ್ಸರ್ ಅಮೂಲ್ಯ ಜೊತೆಗಿನ ಸಂವಾದವನ್ನ ಕೇಳಿದ್ರಿ. ಪ್ರಸ್ತುತಿ ಭಾರತಿ ನಾಗರಮಠ್, ನಿರ್ವಹಣೆ ಜ್ಯೋತಿ ದಾಸ್. ಇದಾಗಿತ್ತು Kreeda loka ಕಾರ್ಯಕ್ರಮ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ AKASHVANI Bengaluru ಕೇಂದ್ರದ ಕೊಡುಗೆ.